ಭಾನಾಪೂರ ರೈಲ್ವೆ ಹಳಿ ಮೇಲ್ಸೇತುವೆ ಲೋಕಾರ್ಪಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಭಾನಾಪೂರ ರೈಲ್ವೆ ಹಳಿ ಮೇಲುಗಡೆ ಫ್ಲೈಓವರ್ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಬಸವರಾಜ ರಾಯರೆಡ್ಡಿ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು. ರಾಷ್ಟ್ರೀಯ ಹೆದ್ದಾರಿ ಭಾನಾಪುರಗದ್ದನಕೇರಿ 367 ಮಂಜೂರಾತಿ ನೀಡಿದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ಶ್ರೀ ಮನಮೋಹನ್ ಸಿಂಗ್ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಖಾತೆಯ ಮಾಜಿ ಸಚಿವರಾದ ದಿವಂಗತ ಆಸ್ಕರ್ ಫರ್ನಾಂಡಿಸ್ರವರಿಗೆ ಹಾಗೂ ಭಾರತ ಘನ ಸರ್ಕಾರದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರಿಗೆ ಹಾಗೂ ಭಾರತ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಖಾತೆ ಸಚಿವರಾದ ನಿತಿನ್ ಗಡ್ಕರಿಯವರಿಗೆ ಅಭಿನಂದನೆಗಳು. ಈ ರಾಷ್ಟ್ರೀಯ ಹೆದ್ದಾರಿ ಭಾನಾಪುರಗದ್ದನಕೇರಿ 367 ಮಂಜೂರಾತಿ ಮತ್ತು ಭಾನಾಪುರ ರೈಲ್ವೆ ಹಳಿ ಮೇಲುಗಡೆ ಫ್ಲೈಓವರ್ ನಿರ್ಮಾಣಕ್ಕೆ ಕಾರಣೀಕರ್ತರಾದ, ಈ ಕಾಮಗಾರಿಯನ್ನು ಮುಂದುವರಿಸಿಕೊಂಡು ಮುಕ್ತಾಯಗೊಳಿಸಲು ಶ್ರಮಿಸಿದ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿ ಹಾಗೂ ಸಂಸದರಾದ ಸನ್ಮಾನ್ಯ ಶ್ರೀ ರಾಜಶೇಖರ ಹಿಟ್ನಾಳ ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ. ಈ ಮೇಲ್ಸೇತುವೆ ಕಾಮಗಾರಿ ತಾಂತ್ರಿಕ ಕಾರಣದಿಂದ ಸ್ಥಗಿತವಾಗಿತ್ತು. ಕರಡಿ ಸಂಗಣ್ಣನವರ ಪ್ರಯತ್ನದಿಂದ ತ್ವರಿತವಾಗಿ ಪೂರ್ಣಗೊಂಡಿದೆ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸುತ್ತೇನೆ. ಮೇಲ್ಸೇತುವೆಯ ಒಂದು ಭಾಗ ಮಾತ್ರ ಇಂದು ಉದ್ಘಾಟನೆ ಮಾಡುತ್ತಿದ್ದೇವೆ. ಅದಕ್ಕಾಗಿ ಗ್ರಾಮ ಪಂಚಾಯಿತಿಯಿಂದ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಕಾಮಗಾರಿ ಪೂರ್ಣಗೊಂಡ ನಂತರ ಮತ್ತೊಮ್ಮೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಉದ್ಘಾಟನಾ ಕಾರ್ಯಕ್ರಮ ಮಾಡಲಾಗುವುದು. ಸಾರ್ವಜನಿಕರ ಅನುಕೂಲಕ್ಕಾಗಿ ಈಗ ಉದ್ಘಾಟನೆ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಸಂಗಣ್ಣ ಕರಡಿ, ಮಾಜಿ ಸಂಸದರು ಮಾತನಾಡಿ, ಯಾವುದೇ ಒಂದು ಯೋಜನೆ ಜಾರಿಯಾಗಬೇಕಾದರೆ ಜನ ಪ್ರತಿನಿಧಿಗಳ ಜವಾಬ್ದಾರಿ ದೊಡ್ಡದಿದೆ. ಭಾನಾಪುರ ಗದ್ದನಕೇರಿ ಕ್ರಾಸ್ NH 367 ಹೆದ್ದಾರಿ ನಿರ್ಮಾಣದ ಮಂಜೂರಾತಿ ಸಿಕ್ಕಿದ್ದು ರಾಯರೆಡ್ಡಿ ಅವರಿಂದ ಎಂದರೆ ತಪ್ಪಾಗುವುದಿಲ್ಲ ಎಂದು ಮಾತನಾಡಿದರು. ಸಂಸದರಾದ ರಾಜಶೇಖರ ಹಿಟ್ನಾಳ ಮಾತನಾಡಿ, ಹಿರಿಯರು ಆದ ತಂದೆಯ ಸಮಾನರಾದ ಸಂಗಣ್ಣ ಕರಡಿಯವರ ಮತ್ತು ನನ್ನ ಮಾರ್ಗದರ್ಶಕರಾದ ಬಸವರಾಜ ರಾಯರೆಡ್ಡಿ ಅವರ ಸಲಹೆ ಮೇರೆಗೆ ಅಭಿವೃದ್ಧಿ ಕಾಮಗಾರಿಗಳನ್ನು ನೆರವೇರಿಕೊಂಡು ಹೋಗುತ್ತೇನೆ ಎಂದು ಹೇಳಿದರು. ಸಂದರ್ಭದಲ್ಲಿ ಹೆಚ್ ಪ್ರಾಣೇಶ ತಹಶೀಲ್ದಾರರು, ತಾಲೂಕ ಪಂಚಾಯತ್ ಕಾರ್ಯನೋಡಕ್ಕೆ ನಿರ್ವಾಹಕ ಅಧಿಕಾರಿ ಕೃಷ್ಣಮೂರ್ತಿ, ಚಂದ್ರಶೇಖರಯ್ಯ ಹಿರೇಮಠ, ಮಂಜುನಾಥ ಕಡೆಮನಿ, ಹನುಮಂತಗೌಡ ಚಂಡೂರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕರಿಯಪ್ಪ ವೀರನಗೌಡ ಪಾಟೀಲ್ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರ.
ರಾಜು ಅವರು ಕೂಡ ಕ್ರಿಯಾಶೀಲರಾಗಿ ಕೆಲಸ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ಅವ್ರದ್ದು 4-5 ತಿಂಗಳದಾಗ.
ಏನು ಗೊತ್ತಾಗ್ಬೇಕಲ್ಲ, ಒಮ್ಮೆ ಪ್ರಮೋಷನ್ ಆಗಿಬಿಟ್ಟಾರೆ ಜಿಲ್ಲಾ ಇದರಿಂದ, ಹೀಗಾಗಿ ಅವ್ರಿಗೂ ಅನುಭವ ಬರ್ತಾ ಇದೆ. ಬಟ್ ಏನಂದರೆ ಮಾಡ್ಬೇಕನ್ನಂಥ ಹುಮ್ಮಸ್ಸು ರಾಜು ಅವ್ರಿಗಿದೆ. ಅವ್ರು ನನ್ನನ್ನು ಇದನ್ನಾಗಿ ಇಟ್ಕೊಂಡ್ಬಿಟ್ಟಾರೆ. ಸರ್ ನೀವು ನಮ್ಮ ಗುರುಗಳು, ಏನೇನು ಮಾಡ್ಬೇಕು ಹೇಳ್ರಿ ಸರ್ ಅಂತ ಹೀಗೆ ಹೇಳಿದ್ದೇನೆ. ಮತ್ತು ಅದೇ ಥರ ನಮ್ಮ ಸಂಗಣ್ಣ ಕೂಡ ಕೆಲಸ ಮಾಡಬೇಕಾದ್ರೆ ಯಾರನ್ನಾರ ಗೊತ್ತಿಲ್ಲ ಅಂದ್ರೆ ಹೋಗಿ ಕೇಳ್ತಾನೆ. ಭಾಳ ಮಂದಿ ರಾಜಕಾರಣದಾಗ ಏನಿದೆ ಅಂದರೆ ಈಗೋ ಪ್ರಾಬ್ಲಮ್, ಅಂದರೆ ಈ ಪ್ರತಿಷ್ಠೆ, ನಮ್ಮನ್ನು ಯಾಕ್ರಿ ಇನ್ನೊಬ್ರಿಗೆ ಕೇಳ್ಬೇಕಂತ, ತಾವು ಮಾಡೋಕ್ಕಾಗಲ್ಲ ಮಾಡಲ್ಲ. ಆದರೆ ಸಂಗಣ್ಣಗೆ ಇದಿಲ್ಲ, ಲ್ಯಾಂಗ್ವೇಜು ಇದು ಸಮಸ್ಯೆಗಳಿದ್ರು ಇನ್ನೊಬ್ರಿಗೆ ಕೇಳಿ ಮಾಡ್ಬೇಕನ್ನೋಂಥ ಹಂಬಲ ಇದೆ ನೋಡಿ, ಅದು ಕೆಲಸ ಮಾಡಿಸ್ತದೆ. ಒಳ್ಳೆ ಕ್ರಿಯಾಶೀಲ ಸದಸ್ಯರು. ಇಲ್ಲ ನಾನು ಸುಮ್ಮನೆ ಯಾರನ್ನೂ ಮಾತಾಡಲ್ಲ, ಆದರೆ ಎಲ್ಲರೂ ಎಲ್ಲರೂ ಮಾಡ್ಲಿಕ್ಕೆ ಆಗಲ್ಲ, ಕೆಲವೊಂದು ಕೆಲಸಗಳು ಇರ್ತವೆ. ಅದಕ್ಕೆ ಅವರು ಇಂಥವು ಕೆಲಸಗಳನ್ನು ತ್ವರಿತವಾಗಿ ಮಾಡಿಸಿದ್ದಾರೆ. ಅದೇ ಥರ ನಮ್ಮ ರಾಜೀವರು ಕೂಡ ಮಾಡ್ತಾರೆ ನಾನು ಆಶಿಸ್ತೇನೆ.
ಸುಮಾರು ದಿವಸಗಳಿಂದ ಈ ಯೋಜನೆ ಲೋಕಾರ್ಪಣೆ ಆಗಬೇಕಾಗಿದೆ. ಕೆಲವು ಮಾತನಾಡೋ ಕಾಲಕ್ಕೆ ರಾಯರೆಡ್ಡಿಯವರು ಹೇಳಿದರು, ತಾಂತ್ರಿಕ ಕಾರಣಗಳಿಂದ ಇದು ವಿಳಂಬ ಆಯಿತು. ಅದು ಅವರು ಹೇಳಿದ್ರಲ್ಲಿ ಸತ್ಯ ಇದೆ ಅಂತ ಕೂಡ ನಾನು ಭಾವಿಸ್ತೇನೆ. ಮತ್ತು ಇವತ್ತು ಈಗ ಯಾವುದೇ ಒಂದು ಯೋಜನೆ ನಮಗೆ ಸಿಗಬೇಕಾದ್ರೆ ನಮ್ಮ ಜನಪ್ರತಿನಿಧಿಗಳಾದಂಥವ್ರ ಜವಾಬ್ದಾರಿ ಬಹಳ ಇರ್ತದೆ. ಹಾಗಾಗಿ ರಾಯರೆಡ್ಡಿಯವ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ನಮಗೆ ನಮ್ಮ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ಕೆಲವು ಯೋಜನೆಗಳಲ್ಲಿ ಪ್ರಮುಖವಾದಂಥವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೇ ಈಗ ಭಾನಾಪುರ ಮತ್ತು ಗದನಕೇರಿ ಕ್ರಾಸ್ ಏನು ಅಂತ 367 ಅಂತ ಕರಿತೀವಲ್ಲ, ಈ ರಸ್ತೆ ಮಂಜೂರಾಗಿರ್ತಕ್ಕಂಥದ್ದು ಹೇಳಿದ್ದಾರೆ ಅವರು ತಮ್ಮ ಭಾಷಣದಲ್ಲಿ, ಆದರೂ ಕೂಡ ನಾನು ರಿಪೀಟ್ ಮಾಡ್ತೀನಿ. ಇದು ಮಂಜೂರಾತಿ ಸಿಕ್ಕಿರ್ತಕ್ಕಂಥದ್ದು ಮಾನ್ಯ ರಾಯರೆಡ್ಡಿಯವರಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಆದ ನಂತರ ನನಗೆ ತಾವು ಆಶೀರ್ವಾದವನ್ನು ಮಾಡಿದರು, ಅದನ್ನು ನಾನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಮತ್ತು ನಮ್ಮ ರಾಜು ಅವರು ಕೂಡ ಇದನ್ನು ಒಂದು 2 ಲೈನನ್ನು ಮುಗಿಸ್ಬೇಕಂತ ನಿರ್ಣಯವನ್ನು ಮಾಡಿ ಇವತ್ತು ಓಪನ್ ಮಾಡಿರ್ತಕ್ಕಂಥದ್ದು ರಾಜು ಅವರು ಕೂಡ ಸಹಕಾರ ಇದೆ ಅಂತ ಕೂಡ ನಾನು ಹೇಳ್ತೇನೆ. ಈಗ ಆ ಕಡೆ NH 63 ಬಗ್ಗೆ ಕೂಡ ಮಾತಾಡಿದ್ದಾರೆ, ಅದು ಕೂಡ ಪಟೇಲರು ಮುಖ್ಯಮಂತ್ರಿ ಇದ್ದರು ಅವತ್ತಿನ ಸಂದರ್ಭದಲ್ಲಿ, ಅದು ರಾಯರೆಡ್ಡಿಯವರಿದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಇವತ್ತು ಅದು 4 ಲೈನ್ ಆಗಿದೆ. ನಮಗೆ ಏನಂದರೆ ಕಡಿಮೆ ಅವಧಿಯಲ್ಲಿ ನಾವು ಇವತ್ತು ಹುಬ್ಬಳ್ಳಿಯನ್ನು ರೀಚ್ ಆಗ್ತೇವೆ, ಅದು ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಹೀಗೆ.
ಸಂಗಣ್ಣ ಸಾಹೇಬರು ಅವರೆಲ್ಲ ಪ್ರಯತ್ನ ಮಾಡಿದ್ರು, ನನಗೆ ಆಶೀರ್ವಾದ ಮಾಡಿ ಉದ್ಘಾಟನೆ ಮಾಡಕ್ಕೆ ಕರೆದ್ರು. ಇವತ್ತು ಪ್ರಯತ್ನ ಅವ್ರದ್ದು, ಉದ್ಘಾಟನೆ ನನಗೆ ಅವಕಾಶ ಮಾಡಿಕೊಟ್ರು. ಅವ್ರ ಆಶೀರ್ವಾದದಿಂದ ಈ ಅವಕಾಶ ನನಗೆ ಒದಗಿ ಬಂದಂಗೆ ಆಗೈತಿ. ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ರಾಜಕೀಯ ವ್ಯಕ್ತಿಗಳಿರ್ತಾರೆ.
ರಾಜಕೀಯ ಅಂದ್ರೆ ಬರೀ ನಾವು ಓಟ್ ಹಾಕ್ಸ್ಕೊಂಡು ಗೆಲ್ಲೋದಷ್ಟೇ ಅಲ್ಲ. ಒಬ್ಬ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇದ್ರೆ, ಅಭಿವೃದ್ಧಿ ಇಚ್ಛಾಶಕ್ತಿ ಇದ್ರೆ ಏನ್ ಅಭಿವೃದ್ಧಿ ಮಾಡ್ಬೋದು ಅನ್ನೋದನ್ನ ಇವತ್ತು ಯಲಬುರ್ಗಾ ಕ್ಷೇತ್ರ ನೋಡಿದ್ರ ಇಡೀ ರಾಜ್ಯದಲ್ಲೆಲ್ಲ ಅಲ್ಲ, ದೇಶದಲ್ಲಿ ಕೂಡ ನಂಬರ್ 1 ಆಗ್ಬೋದು ಅನ್ನೋದು ಇವತ್ತು ಹೇಳಿ. ಇವತ್ತು ಸಂಗಣ್ಣ ಸಾಹೇಬ್ರ ಪ್ರಯತ್ನ ಅವ್ರು ಸತತವಾಗಿ ಇವತ್ತು ನಾವು ಕೂಡ ಬಹಳ ಸಣ್ಣವ್ರು ವಯಸ್ಸಿನಾಗ, ನಮ್ಮ ತಂದೆ ವಯಸ್ಸಿನವರ ಬಹಳಷ್ಟು ರಾಜಕಾರಣಿಗಳಿಗೆ ನಮ್ಮ ರಾಯರೆಡ್ಡಿ ಸಾಹೇಬರು, ಸಂಗಣ್ಣ ಸಾಹೇಬರು ಮಾದರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಹೇಳಿದ್ರು. ಇವತ್ತು ನಾನು ಕೂಡ 2 ಬಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೇನೆ. ಆದ್ರೆ ಅವರ ಅನುಭವದಿಂದ ಬಹಳಷ್ಟು ಕಡಿಮೆ, ನಾನು ಬಹಳಷ್ಟು ಸಣ್ಣವ ನಾನು. ಅವರ ಮಾರ್ಗದರ್ಶನದಲ್ಲಿ ಅವರ ಅನುಭವವನ್ನ ಹೇಳ್ಕೊಂಡು ಮುಂದೆ ಬರ್ತಕ್ಕಂಥ ಬಹಳಷ್ಟು ಕೆಲಸಗಳದಾವು. NH ಇರ್ಬೋದು, ರೈಲ್ವೆ ಇರ್ಬೋದು, ಬಹಳಷ್ಟು ಅಭಿವೃದ್ಧಿಗಳದಾವ. ನಾವು ಇವತ್ತು ರಾಯರೆಡ್ಡಿ ಸಾಹೇಬ್ರ ಜೊತೆಯಲ್ಲಿ ಸಂಗಣ್ಣ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಂಥ ಕೆಲಸವನ್ನು ಕೂಡ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ.